ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕು ಕೆಂಪಿಸಿದ್ದನ ಹುಂಡಿ ಗ್ರಾಮದಲ್ಲಿ ನಾಗಪಂಚಮಿ ಹಬ್ಬವನ್ನು ವರ್ಷದ ಮೊದಲನೆಯ ಹಬ್ಬವನ್ನು ಬಹಳ ಶ್ರದ್ಧೆ ಭಕ್ತಿಯಿಂದ ಗ್ರಾಮದಲ್ಲಿ ಮಹಿಳೆಯರು ಎಲ್ಲರೂ ಒಗ್ಗೂಡಿ ನಾಗಪ್ಪನ ವಿಗ್ರಹ ಮೂರ್ತಿಗೆ ವಿಶೇಷ ಪೂಜೆ ನೀಡಿ ಸಂಭ್ರಮದಿಂದ ಹಬ್ಬವನ್ನು ಆಚರಿಸಲಾಯಿತು.
ಇದು ನಮ್ಗೆ ಗೊರ್ಕೇನಲ್ಲ. ಹಾಂ.
ಬಿಡ ಮರ.
ನೀನ್ ಇಕ್ಕಿ ಕೈ ಮುಗಿ.
ವಿದ್ಯೆ ಬುದ್ಧಿ ಕೊಡು ಅಂತ ನೀ ಏನ್ ಸುತ್ತ ನೋಡ್ದೆ?
ನಿಂತ್ಕ ನಿಧಾನಕ್ಕೆ ಮಾಡುವಂತೆ ಸುಮ್ಮನೆ
ಊಟ ಕೊಡದೆ ಇವತ್ತು ಬರ ಸುದ್ದಿಗೆ ಅಷ್ಟೇ ರೀ. ಏನು ಒಂದ್ ಎರಡು
ಇದೆಲ್ಲ ತೋರಿಸಿ.
ಇದು ವರ್ಷದ ಕೊನೆಯ ಹಬ್ಬ ಹಾಗೂ ಮೊದಲನೇ ಜನವರಿ ಹೊಸ ವರ್ಷದ ಎರಡು ಸಾವಿರದ ಇಪ್ಪತ್ತಾರು ಜನಗಳಿಗೆ ಎಲ್ಲರಿಗೂ ಶುಭಾಶಯ ಹೇಳ್ತಾ ಕೆಂಪಿಸಿನುಡಿ ಗ್ರಾಮದಲ್ಲಿ ನಾಗಪಂಚಮಿಯನ್ನು ಆಚರಿಸಲಾಗಿದೆ.
ಹ್ಞೂ ಹ್ಞೂ ಸರಿ ಸರ್, ಓಕೆ.
ಇಂದು ನಮ್ಮ ಕೆಂಪಿಸಿಂಡಿ ಗ್ರಾಮದಲ್ಲಿ ನಾಗಪಂಚಮಿಯ ಹಬ್ಬದ ಪ್ರಯುಕ್ತವಾಗಿ ಒಂದು ಗ್ರಾಮದ ಆ, ಪ್ರತಿಯೊಂದು ಮನೆಗಳಲ್ಲೂ ಕೂಡ ಇವತ್ತು ಆ, ಭಕ್ತಿ ಮತ್ತು ಸಡಗರದಿಂದ ನಾಗಪಂಚಮಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸ್ತಾ ಮಾಡ್ತಾ ಇದ್ದೀವಿ ಗ್ರಾಮಸ್ಥರೆಲ್ಲ ಮನೆ ಮನೆಗಳಲ್ಲೂ.
ಅಣ್ಣ, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿ ಗ್ರಾಮದಲ್ಲಿ ಏನಣ್ಣ ಕಾರ್ಯಕ್ರಮ?
ನಾಗಪಂಚಮಿ ಅಂತ ಹೇಳಿ.
ನಾಗಪಂಚಮಿ ಮಾಡ್ಕೊಂಡು ಇದೊಂದು ಹಬ್ಬ, ಇದೊಂದು ಸಡಗರ. ಅಂದ್ರೆ ಮುಂದಿನ ಹಬ್ಬಗಳು ಬರ ಅಂತ ಹೋಗೋ ಅಂತ ಆಗು ಹೋಗಳಪ್ಪ ಅಂದ್ರೆ ಇದೇ ಮೊದಲನೇ ಹಬ್ಬ ನಾಗಪಂಚಮಿ.
ಹ್ಞೂ
ಅಂದ್ರೆ ಇದು ನಾಗದೇವತೆ ಅಂತಂದ್ರೆ ಇದು ಜೀವ ಇರೋಂಥ ಒಂದು ಇದು ಹಬ್ಬ.
ಹ್ಞೂ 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 ಹ್ಞೂ
ಇದನ್ನು ಇದು ಮಾಡ್ಕೊ ಹೋದ್ಮೇಲೆ ಮುಂದೆ ಹಬ್ಬ, ಮಾರಿ ಹಬ್ಬ, ಮಕ ಹಬ್ಬ, ಇನ್ನು ಸೃಷ್ಟಿಕರ್ತ ಹಬ್ಬಗಳೆಲ್ಲ ಇದೊಂದು ಆ ಹಬ್ಬ ಆದಮೇಲೆ
ಹ್ಞೂ ಹ್ಞೂ ಹ್ಞೂ
ವರ್ಷದ ಮೊದಲನೇ ಹಬ್ಬ.
ಇದೊಂದು ಹಬ್ಬ ಸಂಕ್ರಾಂತಿ ಹಬ್ಬ.
ಹ್ಞೂ ಹ್ಞೂ
ಇದು ಪಂಚಮಿ ಆದಮೇಲೆ ಸಂಕ್ರಾಂತಿ, ಹಿಂಗೆ ಹಬ್ಬಗಳ ಸಂಗ್ರಹವನ್ನು ಈ ಗ್ರಾಮದ ಎಲ್ಲ ಭಯ ಭಕ್ತಿಯಿಂದ ಮಾಡೋ ಅಂಥ ಹಬ್ಬ ಇದೊಂದು ಹಬ್ಬ.
ಹ್ಞೂ ಎಷ್ಟು ಇವತ್ತೊಂದಿನೇ ಮಾಡ್ತೀರಿ?
ಜೀವ ಹಾಂ, ಇವತ್ತೊಂದೇ ದಿನ.
ಇವತ್ತೊಂದು? ಹೌದಾ? ಈ ವರ್ಷದಲ್ಲಿ ಪ್ರ ಪ್ರಥಮವಾಗಿ ಇದೊಂದು
ಪ್ರಥಮ ಬಾರಿ ಹಬ್ಬ ಹರಡಿದೆ ಈ ಪಂಚಮಿ.
ವರ್ಷದ.
ಪಂಚಮಿ ಪಂಚಮಿಯಿಂದ ಶುರು ಮಾಡ್ತೀರಾ?
ಹಾಂ,
ಹ್ಞೂ, ಸರಿ ಸರಿ ಅಣ್ಣ.
ಅವ್ನು ಮಾತಾಡ್ತಾನೆ ನೋಡ್ರಿ.